ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಮೂರರ ಕೆಲವು ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ಈ ವಿಡಿಯೋದಲ್ಲಿ ನಾನು ತಗೊಂಡಿದ್ದೀನಿ. ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ವರ್ಗಾಂತರ ಕೊಟ್ಟಿದ್ದಾನೆ. ಐದರಿಂದ ಹದಿನೈದು, ಹದಿನೈದರಿಂದ ಇಪ್ಪತ್ತೈದು, ಇಪ್ಪತ್ತೈದರಿಂದ ಮೂವತ್ತೈದು, ಮೂವತ್ತೈದರಿಂದ ನಲವತ್ತೈದು, ನಲವತ್ತೈದರಿಂದ ಐವತ್ತೈದು, ಐವತ್ತೈದರಿಂದ ಅರವತ್ತೈದು. ಹಾಗೆಯೇ ಆವೃತ್ತಿ ಆರು, ಹನ್ನೊಂದು, ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಹದಿನಾಲ್ಕು ಮತ್ತು ಐದು. ಅಲ್ಲಿಗೆ ಸಿಗ್ಮಾ ಎಫ್ ಅಂತಂದೇಳಿ ನಾವು ತಗೊಳ್ಳೋದಾದರೆ ಸಿಗ್ಮಾ ಎಫ್ ಐ ಆರು, ಒಂದು ಏಳು, ಒಂದು ಎಂಟು, ಮೂರು ಹನ್ನೊಂದು, ನಾಲ್ಕು ಹದಿನೈದು, ಐದು ಇಪ್ಪತ್ತು, ಸೊನ್ನೆ, ಎರಡು ದಶಕ ಮೂರು, ಎರಡು ಐದು, ಎರಡು ಏಳು, ಒಂದು ಎಂಟು. Sigma F I is equal to ಎಂಬತ್ತಾಯಿತು. ಹಾಗೆಯೇ ಇಲ್ಲಿ ನಾವು ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಯೋದಾದರೆ ಮೊದಲಿಗೆ ಮಧ್ಯ ಬಿಂದುವನ್ನು ತಗೊಳ್ಳೋಣ. ಮಧ್ಯ ಬಿಂದು ಎಕ್ಸ್ ಐ ಅಂತಕ್ಕಂಥದ್ದು. ಇದನ್ನು ತಗೋಬೇಕಾದ್ರೆ ನಾವಿಲ್ಲಿ ಮೇಲ್ಮಿತಿ ಪ್ಲಸ್ ಕೆಳಮಿತಿ ಡಿವೈಡೆಡ್ ಬೈ ಟೂ ಇದರಿಂದ ನಾವು ಮಾಡ್ಕೊಳ್ಳೋಣ. ಹದಿನೈದು ಪ್ಲಸ್ ಐದು divide by two, twenty by two is equal to ten ಆಯಿತು. ಹಾಗೆಯೇ ಇಪ್ಪತ್ತೈದು ಪ್ಲಸ್ ಹದಿನೈದು ಡಿವೈಡೆಡ್ ಬೈ ಟೂ, ಅಲ್ಲಿಗೆ ಐದು ಐದು ಹತ್ತು, ಎರಡು ಒಂದು ಮೂರು, ಒಂದು ನಾಲ್ಕು divided by two is equal to ಇಪ್ಪತ್ತು. ಒಂದು ಮಾಡಿದರೆ ಅಥವಾ ಎರಡು ಮಾಡಿದರೆ ಸಾಕು, ಉಳಿದಿರೋವನ್ನ ಹಾಗೇನೆ ಬರ್ಕೋಬೋದು. ಯಾಕೆ ಅಂತಂದು ಹೇಳಿದರೆ ವರ್ಗಾಂತರದ ವ್ಯಾಪ್ತಿ ಏನಿದೆಯೋ ಅದು ಒಂದೇ ಇರುತ್ತೆ. ಹದಿನೈದರಿಂದ ಐದು ಕಳೆದ್ರೆ ಹತ್ತು, ಇಪ್ಪತ್ತೈದರಿಂದ ಹದಿನೈದು ಕಳೆದ್ರೆ ಹತ್ತು, ಇಪ್ಪತ್ತು ಮೂವತ್ತೈದರಿಂದ ಇಪ್ಪತ್ತೈದು ಕಳೆದ್ರೆ ಹತ್ತು. ಹಾಗೆಯೇ ಹತ್ತು ಇರೋದ್ರಿಂದ ಹತ್ತತ್ತು ನಮಗೆ ವ್ಯತ್ಯಾಸ ಬರುತ್ತೆ. ಹಾಗೆಯೇ ಹತ್ತನ್ನು ಕೂಡ್ಕೊಂಡ್ರೆ ನಮಗೆ ಮುಂದಿನ ವ್ಯತ್ಯಾಸ ವ್ಯಾಪ್ತಿ ಮಧ್ಯಬಿಂದು ಬರುತ್ತೆ. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಮತ್ತು ಅರವತ್ತು. ಇದನ್ನೇ ನಾವು F I into X I ಅಂದರೆ ಇದು ಎಫ್ ಐ, ಇದನ್ನು ಎಕ್ಸ್ ಐ ಎರಡನ್ನೂ ಕೂಡ ಮಲ್ಟಿಪ್ಲಿಕೇಶನ್ ಮಾಡೋಣ. ಹತ್ತಾರಲೆ ಅರವತ್ತು, ಇಪ್ಪತ್ತು ಇಂಟು ಹನ್ನೊಂದು, ಹನ್ನೊಂದೆರಡಲೆ ಇಪ್ಪತ್ತೆರಡು, ಝೀರೋ, ಇನ್ನೂರ ಇಪ್ಪತ್ತು. ಹಾಗೆಯೇ ಇಪ್ಪತ್ತೊಂದು ಮೂರಲೆ ಮೂರ ಒಂದಲೆ ಮೂರು, ಮೂರೆರಡು ಆರು, ಝೀರೋ, ಆರುನೂರ ಮೂವತ್ತು, ನಾಲ್ಕು ಮೂರಲೆ ಹನ್ನೆರಡಕ್ಕೆ ಎರಡು, ಒಂದು ದಶಕ ನಾಲ್ಕೆರಡು ಎಂಟು, ಒಂದು ಒಂಬತ್ತು, ಒಂಬೈನೂರ ಇಪ್ಪತ್ತು. ಅಲ್ಲಿಗೆ ಐದು ನಾಲ್ಕು ಇಪ್ಪತ್ತು, ಎರಡು ದಶಕ ಐದ ಒಂದಲೆ ಐದು ಪ್ಲಸ್ ಒಂದು ಏಳು, ಏಳ್ನೂರು, ಆರು ಐದಲೆ ಮೂವತ್ತು, ಮುನ್ನೂರು. ಇದನ್ನು.
ಕೂಡಿಬಿಟ್ರೆ sigma F I X I is equal to zero. ಹಾಗೆಯೇ ಆರು ಎರಡು ಎಂಟು, ಎಂಟು ಎರಡು ಹತ್ತು, ಮೂರು ಹದಿಮೂರಕ್ಕೆ ಮೂರು, ಒಂದು ದಶಕ, ಮೂರು ಆರು ಒಂಬತ್ತು ಹದಿನೆಂಟು, ಹದಿನೆಂಟು ಏಳು ಇಪ್ಪತ್ತೈದು, ಮೂರು ಇಪ್ಪತ್ತ ಎಂಟು. ಅಲ್ಲಿಗೆ ಸರಾಸರಿ ಸೂತ್ರವನ್ನು ತಗೊಂಡ್ರೆ X bar is equal to sigma F I into X I sigma F I is equal to ಎರಡು ಸಾವಿರದ ಎಂಟುನೂರ ಮೂವತ್ತು ಡಿವೈಡ್ ಬೈ ಎಂಬತ್ತು, ಝೀರೋ ಝೀರೋ ಕ್ಯಾನ್ಸಲ್. ಎಂಟರಿಂದ ಇನ್ನೂರ ಎಂಬತ್ತ್ಮೂರನ್ನು ಭಾಗಿಸಿಬಿಡೋಣ. ಎಂಟು ಮೂರಲೆ ಇಪ್ಪತ್ನಾಲ್ಕು, ನಾಲ್ಕು ಉಳಿತು, ಮೂರಾಯಿತು. ಎಂಟೈದಲೇ ನಲವತ್ತು, ಮೂರು ಉಳಿತು, ಪಾಯಿಂಟ್ ಕಟ್ಟಿ ಝೀರೋ ತಗೊಳ್ಳಿ. ಎಂಟು ಮೂರಲೆ ಇಪ್ಪತ್ನಾಲ್ಕು, ಹತ್ತರ ನಾಲ್ಕು ಕಳೆದ್ರೆ ಆರು, ಝೀರೋ. ಹಾಗೆಯೇ ಎಂಟು ಏಳಲೆ ಐವತ್ತಾರು, ನಾಲ್ಕು ಬರುತ್ತೆ, ಝೀರೋ, ಎಂಟೈದಲೆ ನಲವತ್ತು. ಅಲ್ಲಿಗೆ ನಮಗೆ ಬರ್ತಕ್ಕಂಥ ಸರಾಸರಿ ಮೂವತ್ತೈದು ಪಾಯಿಂಟ್ ಮೂರು ಏಳು ಮತ್ತು ಐದು. ಇದು ನಮ್ಮದು ಮೂರು ಮಾರ್ಕ್ಸಿಗೆ ಬರ್ತಕ್ಕಂಥ ಸರಾಸರಿಯನ್ನು ಕಂಡುಹಿಡಿತಕ್ಕಂಥದ್ದು. ಇದರಲ್ಲೇ ಚಾಯ್ಸ್ ಇದೆ, ಅದನ್ನು ನೋಡೋಣ. ಚಾಯ್ಸನ್ನು ಏನು ಕೊಟ್ಟಿದ್ದಾನೆ ಅಂತ ನೋಡಿ. ಒಂದು ಸರಾಸರಿ, ಇನ್ನೊಂದು ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ತಗೊಳ್ಳೋದಾದರೆ ಬಹುಲಕವನ್ನು ಚಾಯ್ಸನ್ನು ಕೊಟ್ಟಿದ್ದಾನೆ, ಬಹುಲಕವನ್ನು ಕಂಡುಹಿಡ್ಕೊಳ್ಳೋಣ. ಇಲ್ಲಿ ವರ್ಗಾಂತರ ಝೀರೋದಿಂದ ಇಪ್ಪತ್ತು, ಇಪ್ಪತ್ತರಿಂದ ನಲವತ್ತು, ನಲವತ್ತರಿಂದ ಅರವತ್ತು, ಅರವತ್ತರಿಂದ ಎಂಬತ್ತು, ಹೀಗೆಯೇ ಎಂಬತ್ತರಿಂದ ನೂರು, ನೂರರಿಂದ ಎಂ ನೂರ ಇಪ್ಪತ್ತು. ಇಲ್ಲಿ ಬಹುಲಕವನ್ನು ತಗೊಳ್ಳೋದಾದರೆ ಬಹುಲಕ ಸೂತ್ರವನ್ನು ತಗೊಳ್ಳೋಣ. L plus F one minus F zero two into F one minus F zero minus F two into H. ಬಹುಲಕ ಯಾವುದು ಬರುತ್ತೆ ಅಂತಂದರೆ ಆವೃತ್ತಿಯಲ್ಲಿ ಯಾವುದು ಜಾಸ್ತಿ ಬೆಲೆಯನ್ನು ಒಳ ಒಳಗೊಂಡಿದೆಯೋ ಅದು ನಮಗೆ ಬಹುಲಕ ಆಗಿರ್ತಕ್ಕಂಥದ್ದು. ಇಲ್ಲಿ ಬಹುಲಕವನ್ನು ತಗೊಳ್ಳೋದಾದರೆ ಆವೃತ್ತಿಯಲ್ಲಿ ಅರವತ್ತೊಂದು ಅಂತಕ್ಕಂಥದ್ದು ಜಾಸ್ತಿ ಆಗಿರ್ತಕ್ಕಂಥ ಪುನರಾವರ್ತನೆ ಅಥವಾ ಆವೃತ್ತಿಯನ್ನು ಹೊಂದಿರ್ತಕ್ಕಂಥದ್ದು. ಇದು ನಮ್ಮದು ಬಹುಲಕಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿ ಇದು ನಮಗೆ ಎಫ್ ಒನ್ ಆಗುತ್ತೆ, ಅದರ ಹಿಂದದು ಎಫ್ ಝೀರೋ ಆಗುತ್ತೆ, ಎಫ್ ಒನ್ನಿಂದ ಮುಂದದು ಎಫ್ ಟೂ ಆಗುತ್ತೆ. ಹಾಗೆಯೇ ಆವೃತ್ತಿ ಜಾಸ್ತಿ ಹೊಂದಿರತಕ್ಕಂಥ ವರ್ಗಾಂತರದ ಕೆಳಮಿತಿ ಇದು ಎಲ್ ಆಗುತ್ತೆ. ಹಾಗೆಯೇ ಎಚ್ ಅನ್ನು ತಗೊಂಡ್ರೆ ಮೇಲ್ಮಿತಿ ಮೈನಸ್ ಕೆಳಮಿತಿ is equal to ಇಪ್ಪತ್ತು. ಎಲ್ಲದನ್ನೂ ಕಳೆದ್ರೂ ಕೂಡ ನಮಗೆ ಹೆಚ್ಚು ಬೆಲೆ ಒಂದೇ ಬರುತ್ತೆ. ಹಾಗಾಗಿ ನಾವಿಲ್ಲಿ ತಗೊಳ್ಳೋದಾದರೆ ಎಲ್ ಅರವತ್ತು, ಎಫ್ ಒನ್ ಅರವತ್ತೊಂದು, F zero is equal to ಐವತ್ತೆರಡು, ಎಫ್ ಟು ಮೂವತ್ತೆಂಟು, ಹೆಚ್ ಬೆಲೆ ಇಪ್ಪತ್ತು. ಇಷ್ಟು ಬೆಲೆಯನ್ನು ನಾವು ಸೂತ್ರಕ್ಕೆ ಹಾಕೋಣ. ಬಹುಲಕ is equal to L ಅರವತ್ತು ಪ್ಲಸ್ ಎಫ್ ಒನ್ ಅರವತ್ತೊಂದು ಮೈನಸ್ ಐವತ್ತೆರಡು ಡಿವೈಡ್ ಬೈ ಎರಡು ಇಂಟು ಅರವತ್ತೊಂದು ಮೈನಸ್ ಐವತ್ತೆರಡು ಮೈನಸ್ ಮೂವತ್ತೆಂಟು ಇಂಟು ಹೆಚ್ ಬೆಲೆ ಇಪ್ಪತ್ತು. ಅದನ್ನು ಸುಲಭೀಕರಿಸೋಣ. ಅರವತ್ತು ಪ್ಲಸ್ ಇಲ್ಲಿ ಏನು ಬರುತ್ತೆ ನಮಗೆ? ಹನ್ನೊಂದರಾಗ ಎರಡು ಕಳೆದ್ರೆ ಒಂಬತ್ತು, ಡಿವೈಡ್ ಬೈ ಎರಡ ಒಂದಲೇ ಆರು ಎರಡಲೇ ಹನ್ನೆರಡು, ನೂರ ಇಪ್ಪತ್ತೆರಡು, ಎಂಟು ಎರಡು ಹತ್ತು, ಐದು ಮೂರು ಎಂಟು ಒಂದು ಒಂಬತ್ತು, ತೊಂಬತ್ತಾಯಿತು, ಎಂಟು ಇಪ್ಪತ್ತು is equal to ಅರವತ್ತು ಪ್ಲಸ್ ಒಂಬತ್ತು, ನೂರ ಇಪ್ಪತ್ತೆರಡರಲ್ಲಿ ತೊಂಬತ್ತನ್ನು ಕಳೆದು ಬಿಡೋಣ. ಅಲ್ಲಿಗೆ ನಮಗೆ ಎರಡಕ್ಕೆ ಎರಡು, ಹನ್ನೆರಡರ ಒಂಬತ್ತು ಕಳೆದ್ರೆ ಮೂರು, ಎಂಟು ಇಪ್ಪತ್ತಾಯಿತು. ಅಲ್ಲಿಗೆ ಎರಡರಿಂದ ಬೇಕಾದರೆ ಕ್ಯಾನ್ಸಲ್ ಮಾಡ್ಕೋಬಹುದು. ಎರಡು ಹತ್ತಲೆ, ಎರಡ ಒಂದಲೆ, ಎರಡು ಆರ್ಲೆ, ಎರಡು ಐದಲೆ, ಎರಡು ಎಂಟ್ಲೆ, ಇನ್ನು ಕ್ಯಾನ್ಸಲ್ ಆಗಲ್ಲ. ಉಳಿತಕ್ಕಂಥದ್ದು ಬಹುಲಕ is equal to ಅರವತ್ತು ಪ್ಲಸ್ ಒಂಬತ್ತೈದಲೆ ನಲವತ್ತೈದು ಡಿವೈಡ್ ಬೈ ಏಯ್ಟ್. ಎಂಟರಿಂದ ನಲವತ್ತೈದನ್ನು ಕ್ಯಾನ್ಸಲ್ ಮಾಡೋಣ. ಎಂಟೈದಲೆ ನಲವತ್ತು, ಐದು ಪಾಯಿಂಟ್ ಝೀರೋ, ಎಂಟು ಏಳಲೆ ಐವತ್ತಾರು, ಹತ್ತರಾಗ ಆರು ಕಳೆದ್ರೆ ನಾಲ್ಕು, ಝೀರೋ, ಎಂಟೈದಲೆ ನಲವತ್ತು. ಅಲ್ಲಿಗೆ ನಮಗೆ is equal to ಅರವತ್ತು ಪ್ಲಸ್ ಐದು ಪಾಯಿಂಟ್ ಎಂಟು ಏಳೇ ಐವತ್ತಾರು ನಲವತ್ತು, ಸಾರಿ ತಪ್ಪು ಮಾಡ್ಕೊಂಡಿದ್ವಿ, ಎಂಟೈದಲೆ ನಲವತ್ತು, ಐದು ಪಾಯಿಂಟ್ ಕಟ್ಟಿದರೆ ಝೀರೋ. ಅಲ್ಲಿಗೆ ಎಂಟು ಆರ್ಲೆ ನಲವತ್ತೆಂಟು, ಹತ್ತರ ಎಂಟು ಕಳೆದ್ರೆ ಎರಡು ಪಾಯಿಂಟ್ ಝೀರೋ, ಎಂಟು ಎರಡಲೆ ಹದಿನಾರು, ಹತ್ತರ ಆರು ಕಳೆದ್ರೆ ನಾಲ್ಕು, ಝೀರೋ, ಎಂಟೈದಲೆ ನಲವತ್ತು.
ಅಲ್ಲಿ ನಮ್ಮದು five point six two five. ಅದನ್ನು ನಾವು ತಗೊಳ್ಳೋದಾದರೆ ಉತ್ತರ ನಮಗೇನು ಬರುತ್ತೆ? ಅರವತ್ತು ಪ್ಲಸ್ ಐದು ಪಾಯಿಂಟ್ ಆರು ಎರಡು ಐದು ಅಂದರೆ ಅರವತ್ತೈದು ಪಾಯಿಂಟ್ ಆರು ಎರಡು ಐದು. ಇದು ನಮ್ಮದು ಬಹುಲಕವನ್ನು ಕಂಡುಹಿಡಿತಕ್ಕಂಥದ್ದು. ಇದರಲ್ಲಿ ನೆಕ್ಸ್ಟ್ ಲೆಕ್ಕ ತಗೊಂಡ್ರೆ ತ್ರಿಭುಜ ಎ ಬಿ ಸಿಯಲ್ಲಿ ಆಂಗಲ್ ಎ ಡಿ ಸಿ ಮತ್ತು is equal to angle B A C ಆಗುವಂತೆ ಡಿ ಯು ಬಿ ಸಿಯ ಮೇಲಿನ ಒಂದು ಬಿಂದುವಾಗಿದೆ. ಹಾಗಾದರೆ C A square is equal to C B into C D ಎಂದು ಸಾಧಿಸಿ ಅಂತ ಕೇಳಿದ್ದಾನೆ. ಒಂದು ತ್ರಿಭುಜವನ್ನು ತಗೋಣ. ತ್ರಿಭುಜ ನಮ್ಮದು A B C, A B ಮತ್ತು ಸಿ. ಡಿ ಯು ಬಿ ಸಿ ಮೇಲಿನ ಒಂದು ಬಿಂದು ಅಂದರೆ ನಾವು ಡಿ ಅಂತಂದೇಳಿ ಗುರುತು ಮಾಡಿಕೊಂಡ್ರೆ ಅದನ್ನ ಏನು ಮಾಡ್ಕೊಳ್ಳೋಣ, ಎ ಇಂದ ಡಿಗೆ ಆ ರೇಖೆಯನ್ನು ಸೇರಿಸ್ಬಿಡೋಣ. ಅಲ್ಲಿಗೆ ನಮಗೆ ಎ ಡಿ ಆಗಿರ್ತಕ್ಕಂಥದ್ದು. ಇದರಲ್ಲಿ ನಮಗೇನು ಬೇಕು? C A square C B C D ಅಂದರೆ ಸಿ ಡಿನೂ ಬೇಕಾಗಿರೋದ್ರಿಂದ ಅಲ್ಲಿಗೆ ನಾವೇನು ಮಾಡ್ಬೋದು, ಎ ಬಿ ಸಿ ಒಂದು ತ್ರಿಭುಜವನ್ನು ತಗೋಬೋದು, ಇನ್ನೊಂದು ಎ ಡಿ ಸಿ ತ್ರಿಭುಜವನ್ನು ತಗೋಬೋದು. ಈ ಎರಡೂ ತ್ರಿಭುಜಗಳನ್ನು ಸಮರೂಪಿ ತ್ರಿಭುಜಗಳನ್ನು ಮಾಡಿಕೊಂಡು ಈ ಫಲಿತಾಂಶವನ್ನು ನೋಡೋಣ ಏನು ಬರುತ್ತೆ ಅಂತಂದೇಳಿ. ಮೊದಲಿಗೆ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಡಿ ಸಿಗಳಲ್ಲಿ ಏನು ಬರುತ್ತೆ? ಮೊದಲನೇದಾಗಿ ನಮಗೆ ಡಿ ಕೋನದಕ್ಕಿಂತಲೂ ಕೂಡ angle A D C angle B A C ಎರಡೂ ಕೋನಗಳು ಸಮ. Angle A D C is equal to angle B A C. ಹಾಗೆಯೇ ಎರಡೂ ತ್ರಿಭುಜಗಳಿಗೂ ಕೂಡ ಸಿ ಕೋನ ನಮಗೆ ಸಾಮಾನ್ಯ ಕೋನ ಆಗುತ್ತೆ. C is equal to angle C. ಇದು ನಮಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶ. ಹಾಗೆಯೇ ಇದು ಸಾಮಾನ್ಯವಾಗಿರ್ತಕ್ಕಂಥ ಕೋನ ಎರಡಕ್ಕೂ. ಅಲ್ಲಿಗೆ ಕೋನ ಕೋನ ನಿರ್ಧಾರಕ ಗುಣದಿಂದ ಎರಡು ತ್ರಿಭುಜಗಳು ತ್ರಿಭುಜ A B C similar triangle Tribhuja A D C. ಅವಾಗ ಇದನ್ನ ಅನುಪಾತವನ್ನು ನಾವು ಬರ್ಕೊಳ್ಳೋದಾದ್ರೆ ಏನು ಬರೀಬೋದು? C A by C D, ಹಾಗೆಯೇ C B by C A. ಅಲ್ಲಿಗೆ ಏನಾಗುತ್ತೆ? ಓರೆ ಗುಣಾಕಾರ ಮಾಡಿದರೆ C A into C A, C A square is equal to C D into C B ಅಥವಾ C B into C D. ಇದು ನಮಗೆ ಬರ್ತಕ್ಕಂಥ ಸಿದ್ಧಾಂತ ಆಗಿರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನನ್ನು ನಾವು ತಗೊಳ್ಳೋದಾದರೆ, ನೆಕ್ಸ್ಟ್ ಕ್ವಶನ್ ನಮಗೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತವೆ ಎಂದು ಸಾಧಿಸಿ ಅಂತಕ್ಕಂಥದ್ದು ಇದೆ. ಅಂದರೆ ಇದು ಪ್ರಮೇಯ. ಆಲ್ರೆಡಿ ನಾವು ಬಹಳಷ್ಟು ಸತಿ ಇದನ್ನು ಸಾಧನೆಯನ್ನು ಮಾಡಿದ್ದೀವಿ. ಕೊಟ್ಟಿರೋದ್ರಿಂದ ಇನ್ನೊಂದು ಸತಿನೂ ಕೂಡ ನೋಡ್ಕೊಳ್ಳೋಣ. ವೃತ್ತ ಬಾಹ್ಯ ಬಿಂದುವಿನಿಂದ ಎಳಿತಕ್ಕಂಥ ವೃತ್ತ, ಇದನ್ನು ನಾವು ಬಿಂದು ಅಂತ ತಗೊಂಡ್ರೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು, ಇದನ್ನು ಪಿ ಅಂತ ಇಟ್ಕೊಳ್ಳೋಣ, ಇದನ್ನು ಕ್ಯೂ, ಇದು ಆರ್, ಹಾಗೆಯೇ ವೃತ್ತ ಕೇಂದ್ರ ಓ ಆಗಿರ್ತಕ್ಕಂಥದ್ದು. ಈಗ ದತ್ತವನ್ನು ತಗೊಳ್ಳೋದಾದರೆ ಓ ವೃತ್ತ ಕೇಂದ್ರ, ಪಿ ಬಾಹ್ಯ ಬಿಂದು, ಪಿ ಕ್ಯೂ ಮತ್ತು ಪಿ ಆರ್ಗಳು ಬಾಹ್ಯ ಬಿಂದುವಿನಿಂದ ಬಾಹ್ಯ ಬಿಂದು ಪಿನಿಂದ ಎಳೆದ ಸ್ಪರ್ಶಕಗಳು. ಅಲ್ಲಿಗೆ ಸಾಧನೀಯ ತಗೊಳ್ಳೋದಾದರೆ P Q is equal to P R. ರಚನೆಯನ್ನು ಮಾಡಿಕೊಳ್ಳೋಣ. ರಚನೆ ಓನಿಂದ ಕ್ಯೂಗೆ ರೇಖೆ ಸೇರಿಸ್ಕೊಳ್ಳೋಣ, ಓನಿಂದ ಆರ್ಗೆ, ಹಾಗೆ ಓನಿಂದ ಪಿಗೆ. ಓ ಕ್ಯೂ, ಓ ಆರ್ ಮತ್ತು ಓ ಪಿಗಳನ್ನು ಸೇರಿಸಿದೆ. ಸಾಧನೆ ತಗೊಂಡ್ರೆ ಇಲ್ಲಿ ಎರಡು ತ್ರಿಭುಜಗಳನ್ನು ತಗೊಳ್ಳೋಣ. ಒಂದು O Q P, O R P. ಇದೇನಾಗುತ್ತೆ ನಮಗೆ? ತ್ರಿಜ್ಯ ಮತ್ತು ಸ್ಪರ್ಶಕ. ಇದು ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವೆ ಇರತಕ್ಕಂಥ ಕೋನ ಲಂಬ ಕೋನ ಆಗಿರ್ತಕ್ಕಂಥದ್ದು. ಓ ಲಂಬ ಕೋನ ತ್ರಿಭುಜ ಓ ಕ್ಯೂ ಪಿ ಮತ್ತು ಓ ಆರ್ ಪಿ. ಹಾಗಾಗಿ ಇವುಗಳಲ್ಲಿ angle O Q P is equal to O R P ninety degree. ಸ್ಪರ್ಶಕ ಮತ್ತು ತ್ರಿಜ್ಯಗಳ ನಡುವಿನ ಕೋನ. ನೆಕ್ಸ್ಟು ಓ ಕ್ಯೂ ಮತ್ತು ಓ ಆರ್ ಒಂದೇ ವೃತ್ತದ ತ್ರಿಜ್ಯಗಳು. ಉಳಿದಿರ್ತಕ್ಕಂಥದ್ದು O P is equal to O P, ಇದು ಸಾಮಾನ್ಯ ಬಾಹು. ಅಲ್ಲಿಗೆ ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತದಿಂದ ಇಲ್ಲಿ ಲಂಬಕೋನ ಇದೆ, ವಿಕರ್ಣ ಇದೆ, ಬಾಹು ಇದೆ. ತ್ರಿಭುಜ O Q P congruence to Tribhuja O R P. ಅವಾಗ P Q is equal to P R. ಇದು ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಕ್ವಶನ್ಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.